ವಾದಿರಾಜ ಶ್ರೀಪಾದಂಗಳವರು ಪರ್ಯಾಯ ಸಂಚಾರಕ್ಕೆ ಅಂತ ಹೋದಾಗ ಒಂದು ಗ್ರಾಮದಲ್ಲಿ
ವಾಕ್ಯಾರ್ಥವನ್ನು ಮಾಡ್ತಾರೆ. ವಾಕ್ಯಾರ್ಥವನ್ನು ಮಾಡ್ತಾ ಮಾಡ್ತಾ
ವಾದಿರಾಜರ ವಾಕ್ಯಾರ್ಥ ಅಂದರೆ ಕೇಳಬೇಕೆ, ಯುಕ್ತಿ ಮಲ್ಲಿಕಾದಿ ಗ್ರಂಥಗಳನ್ನು ರಚನೆ ಮಾಡಿದ ಮಹಾನುಭಾವರು ಅದ್ಭುತವಾದ ವಾಕ್ಯಾರ್ಥಗಳನ್ನು ಮಾಡ್ತಾ ಇದ್ದಾರೆ.
ಅನಿವಾರ್ಯ ಕಾರಣಗಳಿಂದ ಅವರಿಗೆ ಹೊರಡಬೇಕಾಯಿತು. ವಾಕ್ಯಾರ್ಥ ಇನ್ನೂ ಸಾಗಬೇಕಾಗಿತ್ತು.
ವಾಕ್ಯಾರ್ಥವನ್ನು ಅದ್ಭುತವಾಗಿ ಮಾಡಿದ್ದರು.
ಕಾಲಾವಕಾಶ, ಯಾಕೆಂದರೆ ಪರ್ಯಾಯಕ್ಕೆ ಉಡುಪಿಗೆ ಸೇರಬೇಕು. ಅವತ್ತಿನ ಕಾಲದ ಹಾಗೆ ಕಾಲ್ನಡಿಗೆಯ ಸಂಚಾರ, ಬಹಳ ವಿಳಂಬ ಆದರೆ ಪರ್ಯಾಯವನ್ನು ಇಲ್ಲಿ ಗ್ರಹಣ ಮಾಡಲಿಕ್ಕೆ ಆಗುವುದಿಲ್ಲ.
ಅದಕ್ಕಾಗಿ ಊರಿನಲ್ಲಿ ಆನಂದ ಭಟ್ಟಾರಕರಿದ್ದರು. ಆನಂದ ಭಟ್ಟಾರಕರಿಗೆ ಹೇಳಿದರು,
ಇನ್ನೂ ಆನಂದಾಚಾರ್ಯರು ಆವಾಗ ಆನಂದಾಚಾರ್ಯರಿಗೆ ಹೇಳಿದರು, ಆನಂದಾಚಾರ್ಯರೇ, ನಾವು ವಾಕ್ಯಾರ್ಥವನ್ನು ಈ ಘಟ್ಟದವರೆಗೆ ಮಾಡಿದ್ದೇವೆ,
ಇನ್ನೂ ಮುಂದೆ ಕೆಲವು ವಿಷಯಗಳಿವೆ, ನೀವು ಅದನ್ನು ವಾಕ್ಯಾರ್ಥ ಮಾಡಿ
ಜಯಪತ್ರವನ್ನು ಅವನಿಂದ ಇಸಿದುಕೊಂಡು ಬಂದು ನಮಗೆ ಸಮರ್ಪಣೆ ಮಾಡಬೇಕು ಅಂತ. ತಮ್ಮ ಆಜ್ಞೆ, ತಮ್ಮ
ಅನುಗ್ರಹ ಇದ್ದರೆ ಮಾಡಬಹುದು ಅಂತ ಆಶೀರ್ವಾದ ಮಾಡಿದ್ದಾರೆ. ನನ್ನ ಅನುಗ್ರಹ
ಅನುಗ್ರಹ ಇದೆ, ನೀವು ಮುಂದುವರಿಯಿರಿ ಅಂತ ಪರ್ಯಾಯಕ್ಕೆ ಅಂತ ಅವರು ಇಲ್ಲಿ ಬಂದು ಪರ್ಯಾಯ ಪೀಠಾರೋಹಣ ಮಾಡಿದರು.
ಆನಂದ ಭಟ್ಟಾರಕರು ಆ ವಾಕ್ ಆನಂದಾಚಾರ್ಯರು ವಾಕ್ಯಾರ್ಥವನ್ನು ಮುಂದುವರಿಸಿ
ಆ ವಾದಿಗಳಿಂದ ಜಯಪತ್ರವನ್ನು ಸ್ವೀಕರಿಸಿ ವಾದಿರಾಜರ ಪಾದಕ್ಕೆ ಸಮರ್ಪಣೆ ಮಾಡಿದ್ದಾರೆ.
ವಾದಿರಾಜರಿಗೆ ಬಹಳ ಸಂತೋಷವಾಗಿ ನೀವು ಆನಂದ ಆಚಾರ್ಯರಲ್ಲ, ಆನಂದ ಭಟ್ಟಾರಕರು ಅಂತ ಅವರಿಗೆ ಬಿರುದು ಕೊಟ್ಟರು. ಬಿರುದು ಕೊಟ್ಟರೆ ಅವರಂದರು, ನನಗೆ ಬಿರುದು ಅದೆಲ್ಲ ಬೇಡ, ಒಂದೇನಾದರೂ ಅನುಗ್ರಹ ಮಾಡಿ. ಏನು ಅನುಗ್ರಹ ಆಗಬೇಕು? ಏನು ಅನುಗ್ರಹ ಅಂದರೆ ನನಗೆ ಪುತ್ರ ಸಂತಾನ ಆಗಬೇಕಾಗಿದೆ, ಅದಕ್ಕೆ ಒಂದು ಒಳ್ಳೆ ಶಾಸ್ತ್ರ ಓದುವಂತಹ ಮಗ ಆಗಬೇಕು,
ತಾವು ಮಹಾನುಭಾವರು ಅನುಗ್ರಹ ಮಾಡಿದರೆ
ನಾನು ಧನ್ಯನಾಗ್ತೇನೆ ಅಂತ. ಸರಿ ಅಂತ
ವಾದಿರಾಜ ಶ್ರೀಪಾದಂಗಳವರು ಪರಮಾನುಗ್ರಹ ಪೂರ್ವಕವಾಗಿ ಮಂತ್ರಾಕ್ಷತೆಗಳನ್ನು ಆನಂದ ಭಟ್ಟಾರಕರಿಗೆ ಕೊಟ್ಟಾಗ ಅವತಾರ ಮಾಡಿದವರೇ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು.